ಹಾಯ್ ಎಲ್ರಿಗೂ, welcome back to my channel. ಇವತ್ತು ಶುಕ್ರವಾರ ಶುಕ್ರವಾರ ಬೆಳಗ್ಗೆಯಿಂದನೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಸ್ಪೆಷಲ್ ಆಗಿ ಏನು ಮಾಡಿದ್ದೆ, ಇವತ್ತಿನ ರೆಸಿಪಿನ ಕೂಡ ನಾನು ಶೇರ್ ಮಾಡ್ತಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದ ರಾತ್ರಿ ತನಕ ನನ್ನ ದಿನಚರಿ ಹೇಗಿರುತ್ತೆ ಅಂತ ಎಲ್ಲವನ್ನು ಸಹ ನಾನು ಶೇರ್ ಮಾಡ್ತಿದ್ದೀನಿ. ವಿಡಿಯೋನ ಎಲ್ಲಿ ಸಹ ಸ್ಕಿಪ್ ಮಾಡ್ತೀನಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಸದಾ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ನಾನು ಆಲ್ಮೋಸ್ಟ್ ಎಲ್ಲ ಕೆಲಸನ ಮುಗಿಸ್ಕೊಂಡು ಈಗ ತಿಂಡಿನ ಮಾಡ್ಕೊಳ್ತಿದ್ದೀನಿ. ಇವತ್ತು ದೇವ್ರ ಪೂಜೆನ ನಮ್ಮ ಹಸ್ಬೆಂಡ್ ಮಾಡ್ತಿದ್ದಾರೆ. ಮಕ್ಕಳಿಗೆ ತಿಂಡಿ ಮಾಡೋಕೆ ಲೇಟ್ ಆಗುತ್ತೆ ಅಂತ ಅವರೇ ಪೂಜೆ ಮಾಡ್ತಿದ್ದಾರೆ. ನಮ್ಮನೆಯಲ್ಲಿ ಬೆಳಿಗ್ಗೆನೆ ಪೂಜೆ ಮಾಡ್ಕೊತಿದ್ದೆ. ಇವತ್ತು ಸ್ವಲ್ಪ ಲೇಟ್ ಆಯ್ತು ಬೆಳಿಗ್ಗೆ ಎದ್ದಿದ್ದು. ಸುಮಾರು 5:45ಕ್ಕೆ ಎದ್ದು ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಬಾಗಿಲಿಗೆ ಚಿಕ್ಕದಾದ ಒಂದು ರಂಗೋಲಿನ ಹಾಕ್ತಿದ್ದೀನಿ. ರಂಗೋಲಿ ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ಪ್ರತಿ ಸೋಮವಾರ ಹಾಗೂ ಗುರುವಾರ ದಿವಸನೇ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತಿದ್ದೆ. ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡ್ಬಿಡ್ತಿದ್ದೆ. ಬಟ್ ಆಗಿಲ್ಲ, ನಿನ್ನೆ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಆಮೇಲೆ ಮಾಡೋಣ ಅನ್ಕೊಂಡು ಮರೆತು ಹೋದೆ. ಈಗ ಬೆಳಗ್ಗೆ ಎದ್ದು ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡ್ಬಿಟ್ಟು ಅಕ್ಕಿ ಹಿಟ್ಟಿಂದ ಒಂದು ಚಿಕ್ಕ ರಂಗೋಲಿ ಬಿಟ್ಕೊಂಡು ಹೂವು ಇಟ್ಕೊಂಡು ಕೈ ಮುಗಿದ್ಬಿಟ್ಟು ಟೀ ಮಾಡೋದಾಗ್ಲಿ, ಹಾಲು ಕಾಯಿಸೋದಾಗ್ಲಿ, ನಾಷ್ಟ ಮಾಡೋದಾಗ್ಲಿ ಆಮೇಲೆ ನಾನು ಮಾಡ್ಕೊತೀನಿ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗೀತು, ತಿಂಡಿ ಮಾಡೋಕ್ ಬಂದಿದ್ದೀನಿ. ಮಕ್ಕಳು ಕೂಡ ಪಡ್ಡು ಬೇಕು ಅಂತ ಕೇಳ್ತಾ ಇದ್ರು. ಅದರಿಂದ ನಾನು ನಿನ್ನೆನೆ ಅಕ್ಕಿ ನೆನೆಸಿ ಪಡ್ಡು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಟೀ ಕುಡಿಯೋಣ ಅಂದ್ಬಿಟ್ಟು, ಯಾಕಂದ್ರೆ ದಿನ ಸ್ಟಾರ್ಟ್ ಆಗೋದೇ ಟೀ ಕಾಫಿಯಿಂದ ಅಲ್ವಾ. ನಾನು ಸ್ವಲ್ಪ ಟೀಗೆ ಶುಂಠಿ ಹಾಕಿ ಚೆನ್ನಾಗಿ ಟೀ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಟೀ ಸೊಪ್ಪು ಚೆನ್ನಾಗಿ ಕುದಿಸ್ಬಿಟ್ಟು ಸ್ವಲ್ಪ ಸ್ಟ್ರಾಂಗ್ ಆಗಿ ಗಟ್ಟಿಯಾಗಿ ಮಾಡ್ಕೊಂಡು ಕುಡಿತೀನಿ. ಈ ರೀತಿ ಮಾಡಿ ಕುಡಿಯೋದ್ರಿಂದ ಒಂದ್ ಸ್ವಲ್ಪ ಮೈಂಡ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಯಾರಿಗೆಲ್ಲ ಟೀ ಇಷ್ಟ ಅಂತ ಹೇಳ್ಬಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನು ಟೀ ಎಲ್ಲ ಕುಡಿದಾದ್ಮೇಲೆ ಇವತ್ತಿನ ತಿಂಡಿಗೆ ನಾನು ಮಸಾಲ ಪಡ್ಡುನ ಮಾಡ್ತಿದ್ದೀನಿ. ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿರೋ ಹೆಲ್ತಿ ಮೊಳಕೆ ಕಟ್ಟಿದ ಮಸಾಲ ಪಡ್ಡುನ ಮಕ್ಳಿಗೆ ಮಾಡ್ತಿದ್ದೀನಿ. ಹೆಲ್ತಿ ಆಗಿರ್ಬೇಕು, ಮಕ್ಳು ಇಷ್ಟಪಟ್ಟು ತಿನ್ಬೇಕು. ಇದಕ್ಕೆ ನಾನು ಹೆಸರು ಕಾಳು, 2 ಹಸಿಮೆಣಸಿನ್ಕಾಯಿ, 1 ಇಂಚಾಗುವಷ್ಟು ಶುಂಠಿ, 5ರಿಂದ 6 ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಉಪ್ಪು, ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ, ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಡ್ಬರ್ಬೇಕು. ಜಾಸ್ತಿ ನೀರು ಹಾಕ್ಬಾರ್ದು, ಹಿಟ್ಟು ತೆಳು ಆಗ್ಬಿಟ್ರೆ ಪಡ್ಡು ಬರೋದಿಲ್ಲ. ನಾನಿಲ್ಲಿ ದೋಸೆಗೂ ಮತ್ತೆ ಪಡ್ಡಿಗೆ ಇದೇ ರೀತಿಯಾಗಿ ನಾನು ಪ್ರಿಪೇರ್ ಮಾಡ್ಕೊತೀನಿ. ಒಂದೇ ದೋಸೆ ಹಿಟ್ಟಲ್ಲಿ ನಾವು ಎಷ್ಟು ತರ ಬೇಕಾದ್ರೂ ದೋಸೆ ಮಾಡ್ಕೋಬೋದು, ಪಡ್ಡು ಮಾಡ್ಕೋಬೋದು. ಪಡ್ಡುಗೆ ಯಾವಾಗ್ಲೂ ಸ್ವಲ್ಪ ಗಟ್ಟಿಯಾಗಿರ್ಬೇಕು, ನೀರ್ ನೀರಾದ್ರೆ ಚೆನ್ನಾಗಿರೋದಿಲ್ಲ. ಈಗ ಹೆಸರು ಕಾಳು ಹಿಟ್ಟಿಗೆ ದೋಸೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಜಾಸ್ತಿ ಒತ್ತಿಟ್ರೆ ಹುಳಿ ಬಂದ್ಬಿಡುತ್ತೆ, ನೊರೆ ನೊರೆ ಆಗ್ಬಿಡುತ್ತೆ. ಇವಾಗ ಹಿಟ್ಟಿಗೆ ನಾನು 2 ತುರಿದಿರೋಂಥ ಕ್ಯಾರೆಟ್ ತುರಿ, 3 ಸಣ್ಣ ಹಚ್ಕೊಂಡಿರೋ ಈರುಳ್ಳಿ ಹಾಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕ್ಬಾರ್ದು, ಯಾಕಂದ್ರೆ ನಾನು ರಾತ್ರಿನೇ ರುಬ್ಬೇಕಾದ್ರೆ ಹಾಕಿದ್ದೆ, ಮತ್ತೆ ಮಸಾಲೆ ರುಬ್ಬೇಕಾದ್ರೂ ನಾನು ಹಾಕಿದ್ದೆ. ಅದರಿಂದ ನಾನು ಈ ಟೈಮಲ್ಲಿ ಉಪ್ಪು ಹಾಕೊಂತ ಇಲ್ಲ, ಒಂದು 5 ನಿಮಿಷ ಬಿಟ್ಬಿಡ್ತೀನಿ. ಅಷ್ಟೊತ್ತಿಗೆ ನಾನು ಒಂದು tomoto chutney ಮಾಡ್ಕೊತೀನಿ. ನಾನು ಇಲ್ಲಿ ಕಾಯಿ ಚಟ್ನಿ ಮಾಡಲ್ಲ, ಪಡ್ಡುಗೆ ಯಾವಾಗಲೂ ಟೊಮೊಟೊ ಚಟ್ನಿನೇ ತುಂಬಾ ಚೆನ್ನಾಗಿರುತ್ತೆ. ಕಡಲೆ ಬೀಜನ ಚೆನ್ನಾಗಿ ಹುರಿದು ಎತ್ತಿಟ್ಕೊಂಡ್ಬಿಟ್ಟು ಅದೇ ಪ್ಯಾನ್ಗೆ ಸ್ವಲ್ಪ 2 ಸ್ಪೂನ್ ಆಗೋಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ ಹಾಕಬೇಕು. ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ 1 ಸ್ಪೂನ್ ಆಗೋಷ್ಟು ಜೀರಿಗೆ, ಸ್ವಲ್ಪ ಹಿಂಗಾಕಿ 6 ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. 2 ಕಡ್ಡಿ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು 8 ಕಟ್ ಮಾಡಿದ ಈರುಳ್ಳಿ ಹಾಕೊತಾ ಇದ್ದೀನಿ. ಈ ರೀತಿ ಉದ್ದುದ್ದು ಕಟ್ ಮಾಡಿ ಹಾಕೊತಾ ಇದ್ದೀನಿ. ಚಿಕ್ಕದಾಗಿ ಏನು ಕಟ್ ಮಾಡೋದೇನು ಬೇಕಾಗೋದಿಲ್ಲ. 8 ಈರುಳ್ಳಿ ಹಾಕೊತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ಕಾಯಿ ಬಳಸ್ತಾ ಇಲ್ಲ, ಅದರಿಂದ ಜಾಸ್ತಿ ಈರುಳ್ಳಿ ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. 4 ಒಣಮೆಣಸಿನ್ಕಾಯಿ ಹಾಕೊಬೇಕು. 8ರಿಂದ 9 ಹಸಿಮೆಣಸಿನ್ಕಾಯಿ ಹಾಕೊತಾ ಇದ್ದೀನಿ. 5ರಿಂದ 6 ಕರ್ಬೇವಿನ ಸೊಪ್ಪು. ಹಾಗೆ ಇಲ್ಲಿ ಟೊಮೊಟೊ ನಾನು 8ರಿಂದ 9 ಟೊಮೊಟೊ ಹಾಕೊಂಡು ಸ್ವಲ್ಪ ಉಪ್ಪು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಯಾಕಂತಂದ್ರೆ ಈರುಳ್ಳಿ ಎಷ್ಟು ಪ್ರಮಾಣದಲ್ಲಿ ತಗೊಂಡಿರ್ತೀವೋ ಟೊಮೊಟೊನು ಸಹ ಅಷ್ಟೇ ಪ್ರಮಾಣದಲ್ಲಿ ತಗೊಬೇಕು, ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ಈ ಟೊಮೊಟೊ ಮತ್ತೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕು. ಚಟ್ನಿದು ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾನು ಇವಾಗ ಒಂದು ಪಕ್ಕಕ್ಕೆ ಎತ್ತಿಟ್ಬಿಡ್ತೀನಿ. ಪಕ್ಕಕ್ಕೆ ಎತ್ತಿಟ್ಬಿಟ್ಟು ಇದು ಆರಿದ್ಮೇಲೆ ಹುರಿದಿಟ್ಕೊಂಡಿರೋ ಕಡಲೆ ಬೀಜ ಮತ್ತೆ ಈ ಟೊಮೊಟೊ ಈರುಳ್ಳಿದು ಫ್ರೈ ಮಾಡಿರೋದನ್ನೆಲ್ಲ ಒಂದು ಮಿಕ್ಸಿಗೆ ಹಾಕೊಂಡು ನಾನು ರುಬ್ಕೊಂಡ್ಬಿಡ್ತೀನಿ. ಪಡ್ಡುಗೆ ಯಾವಾಗಲೂ ಅಷ್ಟೇ ಚಟ್ನಿ ನೀರ್ ನೀರ್ ಥರ ಇರಬಾರ್ದು, ಗಟ್ಟಿಯಾಗಿರ್ಬೇಕು. ನೀರ್ ನೀರ್ ಥರ ಇದ್ರೆ ಚೆನ್ನಾಗಿರೋದಿಲ್ಲ. tomoto chutney ತುಂಬಾನೇ ರುಚಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇದಕ್ಕೆ ಯಾವುದೇ ಕಾಯಿ ಹಾಕಿಲ್ಲ, ಸಂಜೆ ತನಕನೂ ತುಂಬಾನೇ ಚೆನ್ನಾಗಿರುತ್ತೆ. ಮಕ್ಳಿಗೂ ಲಂಚ್ ಬಾಕ್ಸ್ಗೂ ಕೊಟ್ಟು ಕಳಿಸ್ತೀವಲ್ಲ, ಕೆಡೋದೇ ಇಲ್ಲ. ಮಕ್ಕಳು ತುಂಬಾ ಖುಷಿಯಿಂದ ತಿಂತಾರೆ. ನಾನು ಒಂದ್ ಕಡೆ ದೋಸೆ ಹಂಚನ್ನು ಕಾಯಕ್ಕಿಟ್ಟಿದ್ದೀನಿ, ಯಾಕಂದ್ರೆ ಪಡ್ಡು ಮಾಡೋದು ಲೇಟ್ ಆಗುತ್ತೆ. ಅದರಿಂದ ಇದನ್ನ ನಾವು ಮೀಡಿಯಂ ಫ್ಲೇಮಲ್ಲೇ ಮಾಡ್ಕೊಬೇಕು. ಜಾಸ್ತಿ ಉರಿ ಕೊಟ್ರೆ ಮೇಲೆ ಬೆಂದಿರೋ ತರ ಇರುತ್ತೆ, ಒಳಗಡೆ ಇಟ್ಟಿಟ್ಟ ಹಾಗೆ ಇರುತ್ತೆ. ಅದರಿಂದ ಮೀಡಿಯಂ ಫ್ಲೇಮಲ್ಲೇ ನಾವು ಪಡ್ಡುನ ಮಾಡ್ಕೊಬೇಕು. ನಾನು ಇನ್ನೊಂದ್ ಕಡೆ ದೋಸೆನೂ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದ್ರೆ ಪಡ್ಡು ಅಷ್ಟು ಚೆನ್ನಾಗಿದೆ. ಇವಾಗ ಇನ್ನೊಂದ್ ಕಡೆ ಟರ್ನ್ ಮಾಡ್ಕೊಬೇಕು. ಒಂದ್ ಕಡೆ ಬೆಂದಿದೆ, ಇನ್ನೊಂದ್ ಕಡೆಗೆ ಟರ್ನ್ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಎರಡ್ ಕಡೆನೂ ಚೆನ್ನಾಗಿ ಬೇಯ್ಬೇಕು ಪಡ್ಡು. ಇವಾಗ ಅದ್ರ ಮೇಲೆ ಸ್ವಲ್ಪ ಎಣ್ಣೆ, ಜಾಸ್ತಿ ಏನು ಹಾಕಕ್ ಹೋಗಲ್ಲ, ಸ್ವಲ್ಪ ಸ್ವಲ್ಪ ಎಣ್ಣೆ ಅದ್ರ ಮೇಲೆ ಅಪ್ಲೈ ಮಾಡ್ತೀನಿ. ದೋಸೆನೂ ಆಗಿದೆ, ಪಡ್ಡುನೂ ಆಗಿದೆ. ಮತ್ತೆ ಚಟ್ನಿಗಂತ ಮಸಾಲೆ ಇಟ್ಟಿದ್ವಲ್ಲ ಅದನ್ನು ಆರಿದೆ, ಅದನ್ನು ಈಗ ರುಬ್ಕೊಂಡ್ ಬಂದ್ಬಿಡ್ತೀನಿ ನಾನು.
ಇವಾಗ ಪಡ್ಡು ಆಗಿದೆ. ಈಗ ಪಡ್ಡುನೂ ಆಯಿತು, ದೋಸೆನೂ ಆಯಿತು. ಇದೆ ಅಂತಂದರೆ ಪಡ್ಡು ತುಂಬಾ ಚೆನ್ನಾಗಿದೆ.
ಪಡ್ಡು ಹಿಟ್ಟಿಂದ ನಾನು ದೋಸೆ ಮಾಡ್ತಿದ್ದೀನಿ. ತುಂಬಾನೇ ಚೆನ್ನಾಗಿತ್ತು. ಯಾವ ರೀತಿ ಟೇಸ್ಟ್ ಅಂತಂದ್ರೆ ರಾಗಿ ರೊಟ್ಟಿ, ರವೆ ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ ಆ ಥರ ಇತ್ತು ಟೇಸ್ಟು. ರೊಟ್ಟಿ ಥರನೇ ಇತ್ತು. ನನಗೆ ತುಂಬಾನೇ ಇಷ್ಟ ಆಯಿತು. ಒಂದ್ಸಲ ಈ ಥರ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದೆ, ಚೆನ್ನಾಗಿತ್ತು. ನಮ್ಮ ಹಸ್ಬೆಂಡ್ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ಆಮೇಲೆ ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡ್ ತಿಂದ್ರೆ, ಬೆಣ್ಣೆ ಅಥವಾ ತುಪ್ಪ ಹಾಕೊಂಡ್ ತಿಂದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ನಾನಿಲ್ಲಿ ಎಣ್ಣೆಯನ್ನೇ ಹಾಕೊಂಡು ಅಪ್ಲೈ ಮಾಡ್ಕೊಂಡೆ, ಚೆನ್ನಾಗಿತ್ತು. ನಾನು ಇನ್ನೊಂದ್ ಕಡೆ ಪಡ್ಡುನು ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನಕ್ಕೆಲ್ಲ ಬೇಕಲ್ವ ಮಕ್ಳಿಗೆ, ನಾಷ್ಟಕ್ಕೆ ಬೇಕು, ಮಧ್ಯಾಹ್ನಕ್ಕೆ ಬೇಕು. ಅಷ್ಟೊತ್ತಿಗೆ ಚಟ್ನಿನೂ ರುಬ್ಕೊಂಡು ಬಂದ್ಬಿಟ್ಟೆ. ಮಕ್ಕಳೆಲ್ಲ ನಾಷ್ಟ ಎಲ್ಲ ತಿನ್ಕೊಂಡು ಹೋಗೋದಕ್ಕೆ ರೆಡಿ ಆಗ್ತಿದ್ದಾರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಪಡ್ಡು ಮತ್ತೆ tomoto chutney ಕಾಂಬಿನೇಷನ್ ಅಂತೂ ಸೂಪರ್ ಆಗಿದೆ. tomoto chutney ಅಂತೂ ನೀರ್ ನೀರ್ ತರ ಮಾಡ್ಕೊಂಬಾರ್ದು, ಇದೇ ರೀತಿ ಗಟ್ಟಿಯಾಗಿರ್ಬೇಕು. tomoto chutney ಏನಾದ್ರೂ ನೀರ್ ನೀರ್ ತರ ಮಾಡ್ಕೊಂಡ್ಬಿಟ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಇದೇ ರೀತಿ ಗಟ್ಟಿಯಾಗಿ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಮಾಡಿದೆ ಒಂದು ಪಡ್ಡುನ, ತುಂಬಾನೇ ಚೆನ್ನಾಗಿತ್ತು. ಅಂದ್ರೆ ಏನು ಅಂದ್ರೆ ಸ್ವಲ್ಪ ಚಟ್ನಿ ಜಾಸ್ತಿ ಬೇಕು ಅಂತ ಅನ್ಸ್ತು. ಇನ್ನು ನಾನು ಪಡ್ಡು ಮತ್ತೆ ದೋಸೆ ಮಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದೆ. ನಮ್ಮ ಹಸ್ಬೆಂಡೇ ಮಕ್ಳಿಗೆಲ್ಲ ಲಂಚ್ ಬಾಕ್ಸ್ ಎಲ್ಲ ಅವರೇ ರೆಡಿ ಮಾಡಿದ್ರು. ಹಾಗೆ ಮಕ್ಕಳೆಲ್ಲ ಸ್ಕೂಲ್ಗೆಲ್ಲ ರೆಡಿ ಆಗ್ಬಿಟ್ಟು ಅವರು ಸ್ಕೂಲ್ಗೆ ಹೋದ್ರು. ಹಸ್ಬೆಂಡು ಮಕ್ಳನ್ನೆಲ್ಲ ಸ್ಕೂಲಿಗೆ ಬಿಟ್ಬಿಟ್ಟು ಅವರು ಹಾಗೆ ಕೆಲ್ಸಕ್ಕೆ ಹೋಗ್ತಾರೆ.
ಫೈನಲಿ ಪೂಜೆ ಎಲ್ಲ ಮುಗೀತು. ಹಾಗೆ ದೋಸೆನೂ ಮಾಡಿದ್ದಾಯಿತು, ಪಡ್ಡುನೂ ಮಾಡಿದ್ದಾಯಿತು. ತುಂಬಾ ಚೆನ್ನಾಗಿತ್ತು. ಇವತ್ತು ಬೆಳಗ್ಗೆ ಬೇಗ ಎದ್ರೂ ಸಹ ಇಷ್ಟೊತ್ತಾಯಿತು ಟೈಮ್. ಈಗ 9:15 ಆಯಿತು ಈಗ ಟೈಮು. ಅಂದರೆ ಇವತ್ತು ಆಮೇಲೆ ಹಸ್ಬೆಂಡ್ ಇವತ್ತು ಪೂಜೆ ಎಲ್ಲ ಇನ್ನು ಪಾಪು ಬಂದರೆ ಪಾಪುಗೆ ಸೆಟ್ ದೋಸೆ ಮಾಡಿಟ್ಟಿದ್ದೀನಿ. ಪಾಪುಗೆ ಬಿಸಿ ಬಿಸಿಯಾಗಿ ತಿನ್ನಿಸ್ತೀನಿ ಪಾಪು ಬಂದ ತಕ್ಷಣ. ಆಮೇಲೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಆಲ್ಮೋಸ್ಟ್ ಇವಾಗಿಂದ ಮತ್ತೆ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ಈಗ ಪಾತ್ರೆ ಎಲ್ಲ ತೊಳ್ಕೊಬೇಕು, ಬಟ್ಟೆ ಎಲ್ಲ ಮಡಿಸ್ಬೇಕು, ಬಟ್ಟೆ ಎಲ್ಲ ತರಬೇಕು, ಮತ್ತು ಕಿಚನೆಲ್ಲ ಕ್ಲೀನ್ ಮಾಡ್ಕೊಬೇಕು.
ನಮ್ಮೆಲ್ಲರದು ಸಹ ತಿಂಡಿ ಎಲ್ಲ ಆಯ್ತು. ಪಾಪುಗೂ ಕೂಡ ನಾನು ಸೆಟ್ ದೋಸೆ ಮಾಡಿದ್ದೆ. ಅದಕ್ಕೆ ಸ್ವಲ್ಪ ಸಕ್ಕರೆ ಸ್ವಲ್ಪ ಚಟ್ನಿ ಹಾಕ್ಬಿಟ್ಟು ತಿನ್ನಿಸ್ದೆ. ಹಾಗೆ ಮಗುನು ಸಹ ಮಲಸ್ಬಿಟ್ಟು ನಾನು ಒಣಗಾಕಿರೋ ಬಟ್ಟೆಗಳನ್ನೆಲ್ಲ ತಂದ್ಬಿಡೋಣ ಅಂದ್ಬಿಟ್ಟು ಬಟ್ಟೆ ಎಲ್ಲ ತರೋದಕ್ಕೆ ಹೋಗ್ತಾ ಇದ್ದೀನಿ. ಸೈಕ್ಲೋನ್ ಇದ್ದಿದ್ರಿಂದ 3-4 ದಿನ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇತ್ತು. ಬಟ್ಟೆ ಎಲ್ಲ ತುಂಬಾ ಸ್ಮೆಲ್ ಬಂದ್ಬಿಟ್ಟಿತ್ತು ಮಳೆಗೆ ನೆಂದು ನೆಂದು. ನಾನು ಒಂದ್ ಸ್ವಲ್ಪ ಕಂಫರ್ಟ್ ಹಾಕಿ ಒಂದ್ ಬಕೆಟಲ್ಲಿ ಬಟ್ಟೆಗಳನ್ನೆಲ್ಲ ಜಾಲಿಸಿ ಒಣಗಾಕಿದ್ದೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಬಟ್ಟೆನಲ್ಲಿರೋ ಬ್ಯಾಡ್ ಸ್ಮೆಲ್ ಎಲ್ಲ ಹೋಗ್ಬಿಟ್ಟು ಒಂದ್ಸಲ ಕಂಫರ್ಟ್ ಹಾಕಿರ್ತೀವಲ್ಲ, ಸ್ಮೆಲ್ ಅಂತೂ ಚೆನ್ನಾಗಿರುತ್ತೆ. 2 ದಿವಸದಿಂದ ಬಿಸಿಲು ಚೆನ್ನಾಗಿದ್ದಿದ್ರಿಂದ ಬಟ್ಟೆಗಳೆಲ್ಲ ಚೆನ್ನಾಗಿ ಒಣಗಿದೆ.
ಬಟ್ಟೆನ ನಾನು ಸುಮಾರು 4-5 ದಿವಸ ಆಗಿತ್ತು ಮೇಲೆ ಒಣಗಾಕಿ, ಮಳೆ ಬರ್ತಿತ್ತಲ್ಲ ಅದರಿಂದ ಬಟ್ಟೆಗಳೇ ಒಣಗಿರಲಿಲ್ಲ. ಇದು 4 ದಿವಸದ ಬಟ್ಟೆ ನೋಡ್ತಾ ಇದ್ದೀರಲ್ಲ ಎಷ್ಟಿದೆ.
4 ದಿವಸ. ಇದು ಏನು ಅಂತಂದರೆ, ಇದು ವಾಷಿಂಗ್ ಮಿಷಿನ್ ಇದೆಯಲ್ಲ, ವಾಷಿಂಗ್ ಮಿಷಿನಲ್ಲಿ ಸ್ವಲ್ಪ ಬಟ್ಟೆ ಹಾಕಿದ್ದೆ. ಕೈಯಲ್ಲೂ ಒಂದೆರಡು ಬೇಷನ್ ಆಗೋಷ್ಟು ಬಟ್ಟೆ ಒಗ್ದಿದ್ದೆ. ಯಾಕಂದರೆ ಮಗುದು ಬಟ್ಟೆ ಎಲ್ಲ ಇದೆಯಲ್ಲ, ಬಟ್ಟೆ ಎಲ್ಲ ಒಗಿಬೇಕು ನಾನು. ನೋಡ್ತಾ ಇದೆಲ್ಲ ಬೆಡ್ಶೀಟು ಎಲ್ಲ ಒಗೆಯೋಷ್ಟಕ್ಕೆ ತುಂಬಾ ಕೈಯೆಲ್ಲ ನೋವು ಬಂದ್ಬಿಡ್ತು. ಇವಾಗೆಲ್ಲ ಬಟ್ಟೆ ಎಲ್ಲ ಮಾಡಿಸ್ಬಿಡ್ತೀನಿ ಈಗ.
ಸಾಮಾನ್ಯವಾಗಿ ಮನೆಯಲ್ಲಿ ಒಂದೆರಡು ದಿವಸ ಬಟ್ಟೆ ಒಗ್ದಿಲ್ಲ ಅಂದ್ರೆ ಬಟ್ಟೆಗಳ ರಾಶಿನೇ ಆಗ್ಬಿಟ್ಟಿರುತ್ತೆ. ಮನೇಲಿ ಎಲ್ಲ ಬಟ್ಟೆಗಳನ್ನೆಲ್ಲ ಒಗೆಯೋದು, ಒಣಗ್ಸೋದು, ತರೋದು ಎಲ್ಲ ಮಾಡ್ಬೋದು. ಆದ್ರೆ ಬಟ್ಟೆನೆಲ್ಲ ಮಡ್ಸಿ ಅದ್ರ ಜಾಗಕ್ಕೆ ಬಟ್ಟೆನೆಲ್ಲ ಎತ್ತಿಡೋದಿದೆಯಲ್ಲ, ಅದೇ ಒಂದ್ ದೊಡ್ಡ ಕೆಲ್ಸ ನನ್ಗೆ. ಒಬ್ರದ್ದು ಇಬ್ರದ್ದು ಅಂದ್ರೂ ಪರವಾಗಿಲ್ಲ, ನಮ್ದು ಜಾಯಿಂಟ್ ಫ್ಯಾಮಿಲಿ ಅಲ್ವಾ, ಮನೇಲಿ 7 ಜನ ಇದೀವಿ. ಅದ್ರಲ್ಲೂ ನಮ್ ಪಾಪುದು ಬಟ್ಟೆಗಳೇ ಜಾಸ್ತಿ ಇರುತ್ತೆ, ಬೆಡ್ಶೀಟ್ಗಳು ಮತ್ತೆ ಚಿಕ್ಕ ಚಿಕ್ಕ ಬಟ್ಟೆಗಳೇ ಜಾಸ್ತಿ ಇರುತ್ತೆ. ಮಕ್ಳಿಗೂ ಕೂಡ ಟೈಮ್ ಇರೋದಿಲ್ಲ, ಬೆಳಿಗ್ಗೆ ಸ್ಕೂಲ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ, ಹೋಮ್ವರ್ಕ್ ಅಂತ ಮಾಡೋದು, ಪಾಪು ಜೊತೆನೆಲ್ಲ ಆಟ ಆಡೋದು ಇದೇ ಆಗ್ಬಿಡುತ್ತೆ. ಸಂಡೇ ಒಂದ್ ದಿವಸ ಟೈಮ್ ಸಿಗುತ್ತೆ, ಆವತ್ತಿನ ದಿವಸ ಮಗು ಜೊತೆ ಆಟ ಆಡೋದು, ಸ್ವಲ್ಪ ಅವರು ಕೆಲ್ಸಗಳೆಲ್ಲ ಮಾಡ್ಕೊಂತಾರೆ. ನನಗೆ ಆದಂಗೆ ಎಷ್ಟಾಗುತ್ತೋ ಅಷ್ಟ್ ಮಾಡ್ಕೊಂತೀನಿ ಕೆಲ್ಸನ. ಜಾಸ್ತಿ ರಿಸ್ಕ್ ಅಂತೂ ತಗೊಳೋದಕ್ ಹೋಗೋದಿಲ್ಲ. ಪಾಪು ಇದ್ದಿದ್ರೆ ಇಷ್ಟ್ ಬಟ್ಟೆಗಳನ್ನ ಮಡ್ಸೋದಕ್ಕೆ ಬಿಡ್ತಾ ಇರ್ಲಿಲ್ಲ, ಬಂದು ಬಂದು ಬಟ್ಟೆಗಳೆಲ್ಲ ಎಳ್ದಾಕ್ಬಿಡ್ತಾನೆ. ಇವಾಗ ಅತ್ತೆ ಮಾವನ್ ಕೈಯಲ್ಲಿ ಕೊಟ್ಬಿಟ್ಟು ಬಂದಿದ್ದೀನಿ ಅವನ್ನ. ಇಲ್ಲ ಅಂತಂದ್ರೆ ಬಟ್ಟೆ ಅಂತೂ ಮಡ್ಸಿಸ್ಕೊಡೋದೇ ಇಲ್ಲ. ಅದು ಸಾಮಾನ್ಯವಾಗಿ ಎಲ್ಲಾ ಮನೆಗಳಲ್ಲೂ ಇದೇ ನಡೆಯೋದು, ಮಕ್ಳಿರೋ ಮನೆಯಲ್ಲಿ. ಇವಾಗ ಎಲ್ಲಾ ಬಟ್ಟೆ ಎಲ್ಲ ಮಡ್ಸಿದಾಯ್ತು. ಹಾಗೆ ನಾನು ಮಧ್ಯಾಹ್ನದ ಊಟಕ್ಕೆ ರಾತ್ರಿ ಒಣಗೊನೆ ಸೊಪ್ಪಾಕಿ ಬಸ್ಸಾರು ಮಾಡಿದ್ದೆ. ಅದೇ ಸ್ವಲ್ಪ ಸಾಂಬಾರಿತ್ತು, ಆ ಸಾರಿಗೆ ನಾನು ಬಿಸಿ ಅನ್ನ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಟೈಮಲ್ಲಿ ದೋಸೆ ಪಡ್ಡು ತಿನ್ನೋದಿಲ್ಲ, ಒಂದ್ ಸ್ವಲ್ಪ ಎದೆ ಉರಿಯುತ್ತೆ ಅಂತಾರೆ. ಅದರಿಂದ ಬಿಸಿ ಅನ್ನ ಮಾಡಿದ್ದೆ, ಎಲ್ಲರದ್ದು ಊಟ ಆಯ್ತು. ಆದ್ಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ತುಂಬಾನೇ ಪಾತ್ರೆ ಇತ್ತು, ಪಡ್ಡು ಮಾಡಿರೋದು, ದೋಸೆ ಮಾಡಿರೋದು, ಮತ್ತೆ ಅಡ್ಗೆ ಮಾಡಿರೋದೆಲ್ಲ ಸ್ವಲ್ಪ ಪಾತ್ರೆ ಜಾಸ್ತಿ ಇತ್ತು. ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡೆ. ಹಾಗೆ ಸಿಂಕು ಎಲ್ಲ ಉಜ್ಜಿ ಎಲ್ಲ ತೊಳ್ಕೊಂಡೆ. ಅಷ್ಟೊತ್ತಿಗೆ ಮಕ್ಳು ಕೂಡ ಸ್ಕೂಲಿಂದ ಬಂದ್ರು.
ನೋಡೋಣ, ಹಾಕೊಂಡಿದ್ದೀನಿ ನಾನು.
ಸ್ವಲ್ಪ ದೇವ್ರದ್ದು ಐಟಮ್ಸ್ ತರೋದಿತ್ತು, ಅದಕ್ಕೆ ಸ್ವಲ್ಪ ಹೊರಗಡೆ ಬಂದಿದ್ದೆ. ಆದ್ರೆ ನನಗ್ ಬೇಕಾಗಿರೋದು ಅಲ್ಲಿ ಇರ್ಲಿಲ್ಲ. ಅದರಿಂದ ಸರಿ ಅಂದ್ಬಿಟ್ಟು ನಾನು ಧೂಪ ಸ್ಟಿಕ್ ಇಡ್ತಾರಲ್ಲ ಅದು ತಗೊಂಡೆ. ತುಂಬಾ ಚೆನ್ನಾಗಿದೆ, ಪ್ರೈಸ್ ಕೂಡ ಕಡಿಮೆ, 180 ರೂಪಾಯಿ ಅಷ್ಟೇ. ತಗೊಬೇಕಾದ್ರೆ ನೋಡ್ಕೊಂಡ್ ತಗೋಬೇಕು, ಯಾಕಂದ್ರೆ ವುಡ್ನೆಲ್ಲ ಹುಳ ತಿಂದಿರುತ್ತೆ. ನನಗೂ ಅದೇ ಪೀಸ್ ಸಿಕ್ಕಿತ್ತು, ನಾನು ಅದನ್ನು ಎಕ್ಸ್ಚೇಂಜ್ ಮಾಡ್ಬಿಟ್ಟು ಇದನ್ನ ತಗೊಂಡ್ ಬಂದಿದ್ದೀನಿ. ನಾವು ಧೂಪ ಸ್ಟಿಕ್ ಅಂಟಿಸ್ಬಿಟ್ಟು ಬೆಂಕಿ ಆರಿದ್ಮೇಲೆ ನಾವು ಕ್ಲೋಸ್ ಮಾಡ್ಬೇಕು. ಅವಾಗ ಅದರಿಂದ ಹೊಗೆ ಚೆನ್ನಾಗ್ ಬರುತ್ತೆ. ದೇವ್ರ ಮನೇಲಾದ್ರೂ ಇಡ್ಬೋದು, ಇಲ್ಲ ಕಿಚನ್ ಅಲ್ಲಿ ಇಡ್ತೀವಿ ಅಂತಂದ್ರೆ ಅದನ್ನು ಸಹ ಚೆನ್ನಾಗಿರುತ್ತೆ. ಅಂದ್ರೆ ನಾವು ನೈಟ್ ಎಲ್ಲ ಕ್ಲೀನ್ ಎಲ್ಲ ಮಾಡ್ಬಿಟ್ಟು ಕಿಚನ್ನ ಅಲ್ಲಿ ಒಂದು ಧೂಪ ಸ್ಟಿಕ್ ಇಟ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹೊಗೆ ಒಂಥರ ಅಡ್ಗೆ ಮನೆ ಎಲ್ಲ ಸ್ಮೆಲ್ ಆಗಿ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಾನು ದೀಪಕ್ಕೆ ಹಾಕಕ್ಕೆ ಜವಾದಿ ಪೌಡ್ರು, ಪಚ್ಚಕರ್ಪೂರ, ಗೋಪುರಂದು ಅರಿಶಿನ ಕುಂಕುಮ ಎಲ್ಲ ತಂದಿದ್ದೆ. ಸ್ವಲ್ಪ ರೆಸ್ಟ್ ಮಾಡ್ಬಿಟ್ಟು ಈಗ ನಾನು ರಾತ್ರಿ ಅಡುಗೆಗೆ ಅಲಸಂದೆ ಕಾಳು ಒಂದು ಬದನೆಕಾಯಿ ಉಪ್ಪಾಕಿ ಬೇಯಕ್ಕಿಟ್ಟಿದ್ದೀನಿ. ಮೊಸರು ಸಾರು ಮಾಡ್ತೀನಿ. ಇದಕ್ಕೆ 10 ಬೆಳ್ಳುಳ್ಳಿ, 1 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಣಸು, 6 ಒಣಮೆಣಸಿನ್ಕಾಯಿ, 5ರಿಂದ 6 ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹುಣಸೆ ಹಣ್ಣು ಬೇಕು ಅಂದ್ರೆ ಹಾಕೋಬೋದು. ಮೊಸರು ಹುಳಿ ಇತ್ತು ಅಂದ್ರೆ ಬೇಡ. ಇದನ್ನ ರುಬ್ಬಿದ್ದೀನಿ ನಾನೀಗ. ಹಾಗೆ ನಾನು ಬೇಯಿಸಿಟ್ಕೊಂಡಿರೋ ಅಲಸಂದೆ ಕಾಳು ಬದನೆಕಾಯಿ ಬೆಂದಿದೆ. ಒಗ್ಗರಣೆಗೆ ಒಂದು ಪಾತ್ರೆಗೆ ಸಾಸಿವೆ, ಜೀರಿಗೆ, ಇಂಗು, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಾಡ್ಕೊಂಡಿದ್ದಾದ್ಮೇಲೆ ನಾವು ರುಬ್ಕೊಂಡಿದ್ದೀವಲ್ಲ ಮಸಾಲೆ, ಅದನ್ನು ಸಹ ಹಾಕ್ಬಿಟ್ಟು ಸ್ವಲ್ಪ ಕುದಿಸ್ಕೊಬೇಕು. ಕುದಿಸ್ಕೊಂಡಿದ್ಮೇಲೆ ಬೇಯಿಸ್ಕೊಂಡಿರೋ ಅಲಸಂದೆ ಕಾಳು ಬದನೆಕಾಯಿನ ಇವಾಗಲೇ ಹಾಕೊಂಡ್ಬಿಡ್ಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಒಂದ್ 5 ನಿಮಿಷ ಕುದಿಸ್ಬೇಕು. ಉಪ್ಪೇನು ಹಾಕಕ್ ಹೋಗ್ಬಾರ್ದು. ಖಾರ ರುಬ್ಬೇಕಾದ್ರೂ ಸ್ವಲ್ಪ ಉಪ್ಪು ಹಾಕಿದ್ದೆ, ಕಾಳು ಬೇಯ್ಬೇಕಾದ್ರೂ ಸ್ವಲ್ಪ ಉಪ್ಪು ಹಾಕಿದ್ದೆ. ಅದರಿಂದ ನಾನೀಗ ಉಪ್ಪು ಹಾಕೋದಿಲ್ಲ. ಚೆನ್ನಾಗಿ ಒಂದ್ 5 ನಿಮಿಷ ಕುದಿಬೇಕು. ಕುದ್ದಾದ್ಮೇಲೆ ಮೊಸರು ಹಾಕೊಂತೀನಿ. ಇದಕ್ಕೆ ನಾನು ಎಕ್ಸ್ಟ್ರಾ ನೀರು ಹಾಕೋದಿಲ್ಲ, ಕಾಳು ಬೇಯಿಸಿರೋ ನೀರೇ ಸಾಕು. ತುಂಬಾನೇ ಚೆನ್ನಾಗಿದೆ. ಹಾಗೆ ನಾನು ಮುದ್ದೆಗೂ ಇಟ್ಬಿಟ್ಟಿದ್ದೀನಿ, ಅನ್ನಕ್ಕೂ ಇಟ್ಬಿಟ್ಟಿದ್ದೀನಿ. ಹಳ್ಳಿಗಳ ಕಡೆ ಯಾವ ರೀತಿ ಮಾಡ್ತಾರೋ ಸಾಂಬಾರ್ನ ಮೊಸರು ಸಾರು, ಮೊಸರು ಎಶ್ಲೆ ಅಂತ ಹೇಳ್ಬಿಟ್ಟು ಕರೀತಾರೆ. ಸೇಮ್ ನಾನು ಅದೇ ಮೆಥಡಿಂದ ನಾನು ಮಾಡಿರೋದು. ನಿಮ್ಗೆ ಒಂದ್ಸಲ ಏನಾದರೂ ಇಷ್ಟ ಆದ್ರೆ ನೀವು ಟ್ರೈ ಮಾಡಿ ಒಂದ್ಸಲ ಮನೆಯಲ್ಲಿ, ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಮುದ್ದೆ ಎಲ್ಲ ಮಾಡ್ಕೊಂಡಿದ್ದೀನಿ. ಹಾಗೆ ಮೊಸರು ಸಾರು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಟೇಸ್ಟು ಕೂಡ ಅಷ್ಟೇ ರುಚಿಯಾಗಿದೆ. ಹುಷಾರಿಲ್ಲ ಅಂದಾಗ ಮತ್ತೆ ಜ್ವರ ಬಂದಾಗ ಈ ತರ ಸಾರು ಮಾಡ್ಕೊಂಡ್ ತಿಂದ್ರೆ ತುಂಬಾನೇ ರುಚಿಯಾಗಿರುತ್ತೆ. ಪಕ್ಕ ಹಳ್ಳಿಗಳ ಕಡೆ ಯಾವ ರೀತಿ ಮಾಡ್ತಾರೋ ಸಾರನ್ನ ಸೇಮ್ ನಾನು ಅದೇ ಮೆಥಡಿಂದ ಮಾಡಿರೋದು. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.